ಅವನ ಆರೋಪಿ ಆಗಿರದೇ ಷಡ್ಯಂತ್ರ. ಸೌಜನ್ಯವನ್ನ 100 ಲೋಡು ಮಣ್ಣಾಕಿ ಮುಚ್ಚಿದ್ರು ಅವಳು ಮೊದಲೇ ಬತ್ತೆ ಎತ್ತು ಮತ್ತೆ ಮತ್ತೆ ಎದ್ದು ಬರ್ತಾ ಇರ್ತಾಳೆ. ಈ ಪ್ರಕರಣದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ. ಚಿನ್ನಯ್ಯ ಎಲ್ಲೋ ಒಂದ್ ಕಡೆ ಸಾಕ್ಷಿದಾರನಾಗಿ ಬಂದ, ಆರೋಪಿತನಾದ, ಆರೋಪಿ ಆಗಿದನ, ಆರೋಪಿ ಮಾಡಿಸಿದರ, ರಾಜಕಾರಣಿಗಳ ಕೈವಾಡ ಇದೆ, ವಾಮಾಚಾರ ಮಾಡಿರ್ತಕ್ಕಂಥ ಕುರುಹುಗಳು ಸಿಕ್ಕಿದವೆ ಅನ್ನೋದಾದ್ರೆ ಅದ್ರ ಮೇಲೂ ಕೂಡ ತನಿಖೆ ಆಗಬೇಕು. ವಾಮಾಚಾರಕ್ಕೋಸ್ಕರ ಬಲಿ ಕೊಟ್ಟಿರಲಬಹುದು. SIT ಹೆಂಗಾರು ಸ್ಟಾಪ್ ಮಾಡಿಸ್ಬೇಕು ಅನ್ನೋದೇ ಬಹಳ ದೊಡ್ಡ ಉದ್ದೇಶ ಇತ್ತು, ಅದಾಗ್ಲಿಲ್ಲ.
ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಾಗೆ ವಿಠಲ್ ಗೌಡ ಅವರು ವಿಡಿಯೋದಲ್ಲಿ ಮಾತನಾಡಿದ ವಿಚಾರವನ್ನ ಇಟ್ಕೊಂಡು ಈಗ ಮತ್ತೆ ಧರ್ಮಸ್ಥಳದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯನ ಪ್ರಾರಂಭ ಮಾಡ್ತಾರಾ ಅನ್ನುವಂತಹ ವಿಚಾರ ಈಗ ಸದ್ಯ ಮುನ್ನೆಲೆಗೆ ಬಂದಿರುವಂತದ್ದು. ಇದೆಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಪ್ರದೀಪ್ ಕುಮಾರ್ ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗ ಚಿನ್ನಯ್ಯನ ನಂತರದಲ್ಲಿ ಈಗ ವಿಠಲ್ ಗೌಡ ಅಂದ್ರೆ ಸೌಜನ್ಯ ಅವರ ಮಾವ ವಿಡಿಯೋದಲ್ಲಿ ಹೇಳಿರುವಂತಹ ಕೆಲವೊಂದು ಮಾಹಿತಿ ಪ್ರಕಾರ ಮತ್ತಷ್ಟು ಧರ್ಮಸ್ಥಳದಲ್ಲಿ ಒಂದಷ್ಟು ಅನಾಚಾರಗಳಾಗಿರ್ಬೋದು ಅಥವಾ ಅಲ್ಲಿ ಸಾವು ನೋವುಗಳು ಆಗಿದೆ ಅನ್ನುವಂತಹ ವಿಚಾರಕ್ಕೆ ಎಲ್ಲ ಒಂದು ಕಡೆ ಕುರುಹುಗಳು, ಸಾಕ್ಷಿಗಳು ಸಿಗುತ್ತೆ ಅನ್ನುವಂತಹ ಒಂದು ರೀತಿಯಾಗಿ ಕಾನ್ಫಿಡೆನ್ಸು, ಹಾಗೇನೆ ಮತ್ತೆ SIT ಅಧಿಕಾರಿಗಳು ಶೋಧ ಕಾರ್ಯನ ಧರ್ಮಸ್ಥಳದಲ್ಲಿ ಪ್ರಾರಂಭ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಈಗ ಕುತೂಹಲವನ್ನು ಮೂಡಿಸಿರುವಂಥದ್ದು. ಏನಾಗ್ಬೋದು ಅನ್ನುವಂಥದ್ದು?
ಅಲ್ಲ, ನನಗೆ ಇರುವ ಮಾಹಿತಿ ಪ್ರಕಾರ ಎಲ್ಲೋ ಒಂದು ಕಡೆ ಚಿನ್ನಯ್ಯ ಬಂದಾಗ ಎಲ್ಲರೂ ಆತಂಕಪಟ್ಟರು, ಏನೋ ಆಗ್ತಾಯಿದೆ, ಏನಿದೆ ಇಲ್ಲಿ ಅಂತ ಎಲ್ಲರೂ ಆತಂಕಪಟ್ಟರು. ಕೊನೆಗೆ ಅದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದ ಸಂದರ್ಭದಲ್ಲಿ ಒಂದಷ್ಟು ವಿರೋಧಗಳು ವ್ಯಕ್ತ ಆದವು, ಒಂದಷ್ಟು ಪಾರ್ಟಿಗಳು ಯಾತ್ರೆಗಳು ಹೊರಟು, ಒಂದಷ್ಟು ಪಾರ್ಟಿಗಳು ಜೈಕಾರ ಕೂಗಿದ್ವು, ಒಂದಷ್ಟು ಸಂಘಟನೆಗಳು ಹೋರಾಟ ಮಾಡಿದ್ವು. ಆದರೆ ನಾವಿಲ್ಲಿ ಗಂಭೀರವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಹೋರಾಟಗಾರರು SIT formation ಆದಮೇಲೆ ಅವ್ರು ನಿರ್ಲಿಪ್ತರಾಗಿದ್ದಾರೆ. ಕಾರಣ ಏನಂದರೆ, SIT ಒಂದು ರಿಪೋರ್ಟ್ ಕೊಡಲಿ ಅಂತ. ಅವರು ಇಗ್ಲೂ ಇಲ್ಲ ಕುಗ್ಲೂ ಇಲ್ಲ. SIT ತನ್ನ ರಿಪೋರ್ಟ್ ಏನು ಹೇಳುತ್ತೆ? ಚಿನ್ನಯ್ಯ ಎಲ್ಲೋ ಒಂದು ಕಡೆ ಸಾಕ್ಷಿದಾರನಾಗಿ ಬಂದ, ಆರೋಪಿತನಾದ, ಅದು ಆರೋಪಿ ಆಗಿದನ, ಆರೋಪಿ ಮಾಡಿಸಿದರ, ಬಹಳ ಮುಖ್ಯವಾದ ರಿಪೋರ್ಟು SITಯಿಂದ ಬರಬೇಕಾಗಿದೆ. ಕಾರಣ ಯಾಕಂದರೆ, ಒಬ್ಬ ಸಾಕ್ಷಿದಾರ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆ ಜ್ಯೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟರ್ ಮುಂದೆ ಬಂದು ತದನಂತರ ಅಲ್ಲಿ 164 ಕೆಳಗಡೆ ತನ್ನ ಹೇಳಿಕೆಯನ್ನು ದಾಖಲು ಮಾಡಿ ತದನಂತರ SP ಕಚೇರಿಗೆ ಹೋಗ್ತಾರೆ. ಇದು ಬೆಳವಣಿಗೆ. ಆದರೆ ಏಕಾಏಕಿ ಆ ವ್ಯಕ್ತಿ ಆರೋಪಿ ಆಗ್ತಾನೆ ಅಂತನ್ನೋದಾದರೆ ನನಗೆಲ್ಲ ಒಂದು ಕಡೆ ಅದೇ ಒಂದು ಷಡ್ಯಂತ್ರ, ಅವನ ಆರೋಪಿ ಆಗಿರೋದೇ ಷಡ್ಯಂತ್ರ, ದೊಡ್ಡ ಮಟ್ಟದ ಷಡ್ಯಂತ್ರ. ಅವನ ಆರೋಪಿ ಆಗುವಲ್ಲಿ ರಾಜಕಾರಣಿಗಳ ಕೈವಾಡ ಇದೆ. ಯಾವ ಸೌಜನ್ಯ ಪ್ರಕರಣವನ್ನು ಪೊಲೀಸ್ನವರು ತನಿಖೆ ಮಾಡ್ತಾ ಇಲ್ಲ, ಅವರ ಮೇಲೆ ದೊಡ್ಡ ಮಟ್ಟದ ಒತ್ತಡ ಇದೆ ಅನ್ನೋ ಕಾರಣಕ್ಕೋಸ್ಕರ CIDಗೆ ವರ್ಗಾವಣೆ ಮಾಡ್ತು. CIDಗೆ ವರ್ಗಾವಣೆ ಮಾಡಲು ಕಾರಣ ಅವತ್ತಿನ ವಿಧಾನಸಭೆಯಲ್ಲಿ ಚರ್ಚೆ. ಆದರೆ CIDಯವರು ತನಿಖೆ ಸರಿಯಾಗಿ ಮಾಡ್ತಾ ಇಲ್ಲ ಅಂತೇಳಿ CBIಗೆ ಹೋದರು. CBI ಮೇಲೆ ಕೂಡ ಷಡ್ಯಂತ್ರ ನಡೀತು, ಒತ್ತಡ ನಡೀತು. ಆ ಕಾರಣಕ್ಕೋಸ್ಕರನೇ ಜಡ್ಜ್ಮೆಂಟ್ ಬಂದಾಗ CBI ಅಧಿಕಾರಿಗಳ ಮೇಲೇ ಒಂದು ಕ್ರಿಮಿನಲ್ ಆಕ್ಷನ್ ಆಗಬೇಕು ಅನ್ನೋ ಮಾತನ್ನು ಜಡ್ಜ್ಮೆಂಟಲ್ಲಿ ಹೇಳಿದ್ರು. ಈ ಎಲ್ಲ ಷಡ್ಯಂತ್ರಗಳನ್ನು ನೋಡಿದ್ರೆ ಸೌಜನ್ಯ ಪ್ರಕರಣವನ್ನು ಹೇಗೆ ಹಳ್ಳ ಇಡಿಸುವಲ್ಲಿ ಯಾರ ತಂತ್ರ, ಯಾರ ಕುತಂತ್ರ, ಯಾರ ಷಡ್ಯಂತ್ರ, ಯಾರ ಒತ್ತಡ ಇತ್ತೋ ಆ ವ್ಯಕ್ತಿಗಳ ಮುಂದುವರಿದ ಷಡ್ಯಂತ್ರ, ಒತ್ತಡ SIT ಇಲ್ಲಿ ಏನು ಚಿನ್ನಯ್ಯ ಅಂದಮೇಲೆ ಆಗ್ತಾ ಇದೆ ಅನ್ನೋ ಭಾವನೆ ಜನರಿಗೆ ಬಂದಿದೆ. ಆದರೆ ಹೋರಾಟಗಾರರಾದ ನಮ್ಮೆಲ್ಲರೂ ಕೂಡ ಒಂದು ಆಶಾಭಾವನೆ ಇಟ್ಕೊಂಡಿದ್ವಿ. ಸೌಜನ್ಯ ಪ್ರಕರಣದಲ್ಲಿ ಅನೇಕ ಹೋರಾಟಗಳು ಕಳೆದ ಹತ್ತಾರು ವರ್ಷಗಳಲ್ಲಿ ನಡ್ಕೊ ಬಂದಿದೆ. ಆದರೆ ಇಲ್ಲಿ ನಾವು ಭಾಳ ಗಮನ ಹರಿಸಬೇಕಾಗಿದ್ದ ವಿಚಾರ, SIT report ಬರೋವರೆಗೂ ಕಾಯ್ದೇನೆ ಒಂದಷ್ಟು ರಾಜಕೀಯ ಪಕ್ಷಗಳು ದೊಂಬರಾಟ ಮಾಡಿದ್ವಲ್ಲ, ಜೈಕಾರ ಕೂಗಿದ್ರಲ್ಲ, ಅವರಿಗೆ ಹಿನ್ನಡೆ ಆಗುವ ಸಾಧ್ಯತೆಗಳು ಈಗ ಸಮೀಪಿಸ್ತಾ ಇದೆ.
ಹಾಗಿದ್ರೆ ಈಗ ವಿಠಲ್ ಗೌಡ ಅವರ ಹೇಳಿಕೆ ಅಥವಾ ಸ್ಟೇಟ್ಮೆಂಟು ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಸ್ವತಃ ವಿಡಿಯೋದಲ್ಲಿ ಹೇಳ್ಕೊಂಡ ಹಾಗೆ ಕೆಲವೊಂದು ಮಾಹಿತಿಗಳು ಅಲ್ಲಿ ಕುರುಹುಗಳಿದೆ, ಕಳೆಬರಹಗಳು ನಾನು ನೋಡಿದ್ದೀನಿ ಅನ್ನುವಂಥ ರೀತಿಯಲ್ಲಿ ಹೇಳಿದ್ದಾರೆ. SIT ಅಧಿಕಾರಿಗಳಿಗೆ ಇದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಕೇಸಿಗೆ ಸಂಬಂಧಪಟ್ಟಾಗೆ?
ಕರೆಕ್ಟು. ಈಗ ನೋಡಿ, ಆ ಬುರುಡೆಯನ್ನು ಎಲ್ಲಿ ತಂದರು ಅನ್ನುವ ಮಾಹಿತಿಯ ಆಧಾರದ ಮೇಲೆ ಅದರ ಒಂದು ಮಹಜರ್ ಆಗಬೇಕಾಗಿತ್ತು. ಆ ಮಹಜರ್ನ ತನಿಖೆಗೋಸ್ಕರ SIT ಅಧಿಕಾರಿಗಳು ಆ ಗುಡ್ಡಗೆ ಹೋದರು, ಬಂಗ್ಲಾ ಗುಡ್ಡೆಗೆ. ಆ ಬಂಗ್ಲಾ ಗುಡ್ಡೆಗೆ ಹೋದಾಗ ಅಲ್ಲಿ ಇನ್ನೂ ಒಂದಷ್ಟು ಸಾಕ್ಷಿಗಳು ಸಿಕ್ಕಿದ್ವು, ಕಳೆಬರಗಳು ಸಿಕ್ಕಿದ್ವು ಅನ್ನೋ ಮಾತನ್ನು ವಿಠಲ್ ಗೌಡರು ಮಾಧ್ಯಮಗಳ ಮೂಲಕ ಹೇಳ್ಕೊಂಡಿದ್ದಾರೆ. ಎಸ್, ಅಫ್ಕೋರ್ಸ್ ಆ ರೀತಿಯ ಕಳೆಬರಗಳು ಅಲ್ಲಿ ಒಂದಷ್ಟು ಈ ಮಾಟ ಮಂತ್ರ ಮಾಡಿಸಿರ್ತಕ್ಕಂಥ, ವಾಮಾಚಾರ ಮಾಡಿರ್ತಕ್ಕಂಥ ಕುರುಹುಗಳು ಸಿಕ್ಕಿದ್ದಾವೆ ಅನ್ನೋದಾದರೆ ಅದ್ರ ಮೇಲೂ ಕೂಡ ತನಿಖೆ ಆಗಬೇಕು.
ವಾಮಾಚಾರ
ಯಾಕೆ ಅಂತಂದರೆ ಯಾವುದೋ ಹೆಣ್ಮಕ್ಳನ್ನ ಅಥವಾ ಯಾರೋ ವ್ಯಕ್ತಿನ, ಯಾವುದೋ ಚಿಕ್ಕ ಮಕ್ಕಳನ್ನ ವಾಮಾಚಾರಕ್ಕೋಸ್ಕರ ಬಲಿ ಕೊಟ್ಟಿರಲಬಹುದು.
ಅದೇ ಸ್ಥಳದಲ್ಲಿ ಯಾಕಾಯ್ತು?
ಆ ಸ್ಥಳದಲ್ಲೇ ಬಲಿ ಕೊಟ್ಟಿದ್ರೆ ಅದು ಕೂಡ ತನಿಖೆ ಆಗಬೇಕು. ರಾಜ್ಯದ ಜನರಿಗೆ ಮಾಹಿತಿ ಸಿಗಬೇಕು, ಅಲ್ಲಿ ಏನಾಗಿದೆ. ಈಗ ಧರ್ಮಸ್ಥಳದಲ್ಲಿ ಧರ್ಮ ಇದೆ ಅಂತ ಹೇಳ್ದಂತಹ ನಂಬಿರ್ತಕ್ಕಂತಹ ಭಕ್ತ ಸಮೂಹಕ್ಕೆ ಈ ರೀತಿ ವಾಮಾಚಾರಗಳು ನಡೆದಿದೆ ಅಂದರೆ ಏನು ಸಂದೇಶವನ್ನು ಕೊಡ್ತೀರಿ? ಯಾವ ಸಂದೇಶವನ್ನು ಕೊಡ್ತೀರಿ? ನಾವೆಲ್ಲರೂ ನಂಬ್ಕೊಂಡಿದ್ದೀವಿ, ಅದಕ್ಕೆ ಅಪಚಾರ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ? ಯಾರಾದರೂ ಮಾಡಿರಲಿ, ಮಾಡಿರೋರಿಗೆ ಬುದ್ಧಿ ಕಲಿಸ್ಬೇಕು, ಮಾಡಿರೋರಿಗೆ ಪನಿಷ್ಮೆಂಟ್ ಆಗಬೇಕು, ಕಾನೂನು ರೀತಿಲಿ ಪನಿಷ್ಮೆಂಟ್ ಆಗಬೇಕು. ಅದಕ್ಕೆ SIT ನನ್ನ ಪ್ರಕಾರ ಎಫೆಕ್ಟಿವ್ ಆದ ತನಿಖೆಯನ್ನು ಮಾಡ್ತಾ ಇದೆ. ಅದರ ಮೇಲೆ ಒತ್ತಡಗಳು ನಡೀತಾ ಇದೆ. ಆದರೆ ಒತ್ತಡಗಳನ್ನೂ ಮೀರಿ ಒಳ್ಳೆಯ ತನಿಖೆ ಬರಲಿ, ಅದ್ರ ಮೇಲೆ ಯಾವುದೇ ರೀತಿಯ ಒತ್ತಡ ಆಗದೇ ಇರಲಿ, ಸರಿಯಾದ ತನಿಖೆ ಆಗಲಿ. ಯಾಕೆಂದರೆ ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲೂ ಕೂಡ ಷಡ್ಯಂತ್ರ ಮಾಡಿ ಒತ್ತಡ ಮಾಡಿ ಅದನ್ನು ಹಳ್ಳ ಹಿಡಿಸಿದ್ರಿ. ಆ ಹಳ್ಳ ಹಿಡಿಸೋ ಕೆಲಸವನ್ನು SIT ಮೇಲೆ ಮಾಡಬಾರ್ದು, ಆಗಬಾರ್ದು ಅನ್ನೋದೇ ನನ್ನ ಮನವಿ.
Yes, okay. ಇನ್ನು ಚಿನ್ನಯ್ಯ ಅವರು ಹೇಳಿದ ಹಾಗೆ ಅಲ್ಲಿ ಕಳೆಬರಗಳನ್ನು ತೆಗೆಸುವಂತಹ ಸಂದರ್ಭದಲ್ಲಿ ಗುಂಡಿಗಳನ್ನು ಹಾಕಿಸಲಾಯಿತು, ಅಸ್ಥಿಪಂಜರ ಶೋಧ ಕಾರ್ಯ ನಡೀತು. ಆ ಸಂದರ್ಭದಲ್ಲಿ ಒಂದು ರೀತಿಯಾಗಿ ಇದು ಷಡ್ಯಂತ್ರ ಅನ್ನುವಂತಹ ಧ್ವನಿಯನ್ನ ಎತ್ತಿದ್ರು ವಿರೋಧ ಪಕ್ಷದವರು, JDS ಕಾರ್ಯಕರ್ತರು. ಎಲ್ಲ ಒಂದ್ ಕಡೆ ತಪ್ಪಿತಸ್ಥರಿಗೆ ನ್ಯಾಯ ಸಿಗುವಂತ ನಿಟ್ಟಿನಲ್ಲಿ ಅವರಿಗೆ ಶಿಕ್ಷೆ ಆಗ್ಬೇಕು ಒಂದು ಕಡೆ. ಈಗ ವಿಠಲ್ ಗೌಡ ಅವರು ಸರಿದಿರುವಂಥದ್ದು, ಇದನ್ನ ಯಾವ ರೀತಿಯಾಗಿ ಇನ್ಕ್ಯಾಶ್ ಮಾಡ್ಕೊಳ್ತಾರೆ ರಾಜಕೀಯ ಪಕ್ಷಗಳು ಅನ್ನುವಂಥದ್ದು?
ಅಲ್ಲ, ನೀವು ಚಿನ್ನಯ್ಯ ಅವರ ಸ್ಟೇಟ್ಮೆಂಟ್ಗೂ ವಿಠಲ್ ಗೌಡರ ಸ್ಟೇಟ್ಮೆಂಟ್ಗೂ ಡಿಫ್ರೆನ್ಸ್ ಇದೆ. ಚಿನ್ನಯ್ಯ ನಾನು ಊತಿಟ್ಟಿರುವ ಶವಗಳನ್ನು ಹೊರತೆಗೆಯುತ್ತೇನೆ ಅಂತ ಬಂದಿದ್ದುದು, ವಿಠಲ್ ಗೌಡರು ತಾವು ತಂದಿದ್ದ ಒಂದು ಬುರುಡೆಯನ್ನು ತೋರಿಸ್ತೀನಿ ಅಂತ ಹೋಗಿದ್ದುದು. ಒಂದು ಬುರುಡೆಯನ್ನು ತೋರಿಸ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಇನ್ನಷ್ಟು ಬುರುಡೆಗಳು ಸಿಕ್ಕಿರ್ತಕ್ಕಂಥದ್ದು. ಆಗ SIT ಅಧಿಕಾರಿಗಳೇ ದಂಗಾಗಿ ಎಸ್ ಇದ್ರ ಬಗ್ಗೆ ಒಂದು ತನಿಖೆ ಆಗಬೇಕು ಅನ್ನೋಂಥದ್ದನ್ನು ಒಂದು ಅಭಿಪ್ರಾಯಕ್ಕೆ SIT ಅಧಿಕಾರಿಗಳು ಬಂದಿದ್ದಾರೆ. ಇಲ್ಲಿ ನಾನು ತೋರಿಸ್ತೀನಿ ಬನ್ನಿ ಅಂತ ಹೇಳ್ತಕ್ಕಂಥ ಯಾವುದೇ ವಿಚಾರ ವಿಠಲ್ ಗೌಡರು ಮಾಡಿಲ್ಲ. ಮತ್ತು ಅವ್ರ ಜೊತೆ ಬಂದಂಥ ಪ್ರದೀಪ್ ಗೌಡರು ಅವರನ್ನೂ ಕೂಡ ಸಾಕ್ಷಿದಾರರಾಗಿ ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಆ ಎರಡರ ಸ್ಟೇಟ್ಮೆಂಟ್ನ ಆಧಾರದ ಮೇಲೆ ತನಿಖೆ ಮಾಡಲಿ. ಆದರೆ ನಾನು ಒಂದಷ್ಟು ಜನನ ನೋಡ್ತಾ ಇದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ರು. ಚಿನ್ನಯ್ಯ ಅರೆಸ್ಟ್ ಆದಾಗ ಭಾಳ ಖುಷಿಪಟ್ಟರು. ಓ ಬಾಬಾ ಬಂದಿದ್ರು, ಅವರೇನೋ ಹೆಣಗಳನ್ನು ತೋರಿಸ್ತೀವಿ, ಊತಿಟ್ಟಿರುವ ಶವಗಳನ್ನು ತೋರಿಸ್ತೀನಿ ಅಂತ ಬಂದರು, ಈಗ ಅವರೇ ಆರೋಪಿತರಾಗ್ಬಿಟ್ರು ಅಂತ ಭಾಳ ಖುಷಿ ಪಡ್ತಾಯಿದ್ರು ಅವರು ಆರೋಪಿ ಅದ್ರಾಗ. ಈಗ ಅಲ್ಲಿ ಎಷ್ಟೋ ಕಳೆಬರಗಳು ಸಿಕ್ಬಿಟ್ಟವೆ ಅಂದರೆ ಅವ್ರಿಗೆ ಯಾಕೆ ನೋಟಿಸ್ ಕೊಡ್ತೀರಾ, ಅವ್ರನ್ನ ಯಾಕೆ ಕರೆಸ್ತೀರಾ, ಅವ್ರನ್ನ ಅರೆಸ್ಟ್ ಮಾಡಿ. ಅಲ್ಲ ಸ್ವಾಮಿ, ನಿಮ್ಗೆ ಯಾಕೆ ಆ ಧಾವಂತ, ನಿಮ್ಗೆ ಯಾಕೆ ಭಯ? SIT ತನ್ನ ಕೆಲಸ ಮಾಡಕ್ ಬಿಡಿ.
SIT ತನಿಖೆಗೆ ಹೋದಂಥ ವ್ಯಕ್ತಿಗಳನ್ನು ಇಂಟ್ರ್ಯೂ ಮಾಡ್ತಕ್ಕಂಥದ್ದೇ ಮಾಧ್ಯಮಗಳು. ಏನು ಕೇಳಿದ್ರಲ್ಲಿ, ಏನು ಹೇಳಿದ್ರಲ್ಲಿ ಅಂತ ಇಂಟ್ರ್ಯೂ ಮಾಡೋದು. ಮಾಧ್ಯಮಗಳು ಹೇಳ್ಕೊಬಿಟ್ಟವ್ರೆ. CT Ravi ಅವರು ಹೇಳ್ತಾಯಿದ್ರು, ಮಾಧ್ಯಮಗಳು ಹೇಳ್ಕೊಬಿಟ್ಟವ್ರೆ. ಇನ್ವೆಸ್ಟಿಗೇಷನ್ಗೆ ಹೋಗಿ ಮಾಧ್ಯಮಗಳು ಹೇಳ್ಕೊಬಿಟ್ಟವ್ರೆ. ಅಯ್ಯ ಅರೆ, ಮಾಧ್ಯಮಕ್ಕೆ ಹೋಗಿ ನೀವು SIT ಇನ್ವೆಸ್ಟಿಗೇಷನ್ಗೆ ಹೋಗಿ ಮಾಧ್ಯಮಗಳಿಗೆ ಹೇಳ್ಕೋಬಾರ್ದು ಅಂತ ಯಾವ ನಿರ್ಬಂಧನೂ ಇಲ್ಲ. SITಲಿ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ದಾಖಲು, ಅದು ಸಾರ್ವಜನಿಕ ಅಸೆಟ್ಸ್. ಅದು ಒಂದು ಸರಿ ನನ್ನ I made a statement before the IO or the before the court, it's a public asset. ನಾವು ತಗೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನು RTL ತಗೊಳ್ಳೋಕೆ ಅವಕಾಶ ಇದೆ. ಅದನ್ನೇ ಅವರು ಮೀಡಿಯಾಗೆ ಹೇಳಿದ್ದಾರೆ. What is in problem? ನಿಮ್ಗೆ ಯಾಕೆ ಆ ಧಾವಂತ? ಆದರೆ ಏನಪ್ಪ ಅಂದರೆ ಹಳ್ಳ ಇಡ್ಸಕ್ಕೆ ಹೋದ್ರಲ್ಲ, SIT ಮುಚ್ಚೋಯ್ತದೆ, ಮುಚ್ಚಿಸ್ಬಿಡ್ಬೇಕಂತ ಹೋದರು BJPಯವರು, ಆಗಲಿಲ್ಲ. SITನ ಹೆಂಗಾರು ಸ್ಟಾಪ್ ಮಾಡಿಸ್ಬೇಕು ಅನ್ನೋದೇ ಬಹಳ ದೊಡ್ಡ ಉದ್ದೇಶ ಇತ್ತು, ಅದಾಗಲಿಲ್ಲ, ಆಗ್ತಾನೂ ಇಲ್ಲ. ಆ ಕಾರಣಕ್ಕೋಸ್ಕರ ಸರಿಯಾದ ತನಿಖೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ SIT report ಕೊಡೋದನ್ನ ಕಾಯಬೇಕು, ತಾಳ್ಮೆ ಇರಬೇಕು.
ಓಕೆ, ಆನಂತರದಲ್ಲಿ ಈಗ ಯೂಟ್ಯೂಬರ್ಗಳಿಗೆ, ಕೆಲವೊಂದು ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗ್ತಿದೆ, ಯೂಟ್ಯೂಬರ್ಗಳೇ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದಷ್ಟು ಆರೋಪಗಳಿತ್ತು. ಆ ಬೆನ್ನಲ್ಲೇ ನೋಟಿಸ್ ಕೂಡ ಕೊಟ್ಟಿರುವಂಥದ್ದು SIT, ತನಿಖೆನೂ ಕೂಡ ಮಾಡಿದ್ರು. ಈಗ ವಿಠಲ್ ಗೌಡ ಅವರ ಹೇಳಿಕೆ ನಂತರದಲ್ಲಿ ಇದನ್ನು ಯಾವ ರೀತಿಯಾಗಿ ಇದನ್ನ ಅಂದರೆ ಟರ್ನ್ ಮಾಡ್ತಾರೆ ಅಥವಾ ಯಾವ ರೀತಿಯಾಗಿ ಇದನ್ನು ತಿರುಗಿಸ್ಬಿಡ್ತಾರೆ ಅನ್ನುವಂಥದ್ದು ಈಗ ಸದ್ಯ ಕೆಲವೊಂದು ಯೂಟ್ಯೂಬರ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿರುವಂಥದ್ದು. ಚಿನ್ನಯ್ಯವರು ಹೇಳುವಂಥ ಸಂದರ್ಭದಲ್ಲಿ ಹೌದು, ಇದು ಅವರು ನೋಡಿದ್ರು ಅಂದರೆ ಒಂದು ರೀತಿಯಾಗಿ ಷಡ್ಯಂತ್ರ ಅಥವಾ ಷಡ್ಯಂತ್ರ ಅಂತೇಳಿ ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಈಗ ವಿಠಲ್ ಗೌಡವರು ಈಗೇನು ಮುಂದೆ ಬಂದಿರುವಂಥದ್ದು ಹೇಳಿಕೆ ಕೊಡಲಿಕ್ಕೆ ಅಥವಾ ಅವರು ಕೆಲವೊಂದು ಪ್ರತ್ಯಕ್ಷವಾಗಿ ನೋಡಿದೀನಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಇದನ್ನು ಹೇಗೆ ಯಾವ ರೀತಿಯಾಗಿ ಬಣ್ಣಿಸ್ತಾರೆ, ಯಾವ ರೀತಿಯಾಗಿ ಇದನ್ನು ಇದು ಮಾಡ್ತಾರೆ ಅನ್ನುವಂಥದ್ದು ಈಗ ಸದ್ಯ ಇರುವಂಥದ್ದು. ಈಗಲೂ ಕೂಡ ಏನಾದರೂ ಷಡ್ಯಂತ್ರ ಅಂತಾನೆ ಇದಕ್ಕೆ ಏನಾದ್ರು ಬಣ್ಣ ಅವನ್ನ ಕಟ್ತಾರಾ ಅಥವಾ ಹೆಂಗೆ? ಈ ಸಂದರ್ಭದಲ್ಲೂ ಮತ್ತೆ ಏನಾದರೂ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಷಡ್ಯಂತ್ರ ಅಂತೇಳಿ ಏನಾದ್ರು ಹೇಳ್ತಾರಾ ಹೆಂಗೆ ಅಂತ?
ಅಲ್ಲ, ಈಗ ಷಡ್ಯಂತ್ರ ಅಂತ ಹೇಳ್ಕೊ ಬರ್ತಾ ಇರ್ತಕ್ಕಂಥವ್ರು ಧರ್ಮಸ್ಥಳ ಪರ ಇರೋರು. ಮೊದಲನೇದಾಗಿ ಡೇ ಒನ್ನಿಂದ ಹೇಳ್ಕೊಬತ್ತಾರೆ ಷಡ್ಯಂತ್ರ ಷಡ್ಯಂತ್ರ. ನಾವು ಷಡ್ಯಂತ್ರ ಅಂತ ಎಲ್ಲೂ ಹೇಳ್ತಲ್ಲ, ನಾವು ಹೇಳ್ತಾ ಇರ್ತಕ್ಕಂಥದ್ದು ಒಂದು ಸ್ಥಳದಲ್ಲಿ ಆಗಿರ್ತಕ್ಕಂಥ ಒಂದು ಕ್ರೈಮ್ ಬಗ್ಗೆ, ಹಲವಾರು ಕ್ರೈಮ್ಗಳ ಬಗ್ಗೆ, ಅಸಹಜ ಸಾವುಗಳ ಬಗ್ಗೆ ಒಂದು SIT form ಆಗಿದೆ. ಅದು ತನ್ನ ಇನ್ವೆಸ್ಟಿಗೇಷನ್ನ ಮುಗಿಸಿ ಒಂದು ರಿಪೋರ್ಟ್ ಕೊಡೋವರೆಗೂ ಕಾಯಬೇಕಾದಂಥ ತಾಳ್ಮೆ, ಸಹನೆ ನಮ್ಮೆಲ್ರಿಗೂ ಇರಬೇಕು. ಆ ರಿಪೋರ್ಟ್ ಬಂದಾಗ ನಾವು ನೋಡ್ಬೋದಾಯ್ತು. ಅದಕ್ಕೂ ಮೊದಲೇ ಷಡ್ಯಂತ್ರ ಅಂತ ಹೇಳಿದ್ರಿ. ಷಡ್ಯಂತ್ರ ಆಗಿದೆಯಾ, ಷಡ್ಯಂತ್ರ ಮಾಡಿಸಿದಿರಾ?
ಷಡ್ಯಂತ್ರ ಆಗಿದೆಯಾ ಅಥವಾ ಷಡ್ಯಂತ್ರ ಮಾಡಿಸಿದ್ರ, ಅದು ಭಾಳ ಮುಖ್ಯ.
ಪ್ರದೀಪ್ ಅವರು ಧರ್ಮಸ್ಥಳದ ವಿರುದ್ಧನ ಏನು ಅಂತ?
ಅಲ್ಲ, ನಾನು ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ನನ್ನ ಮಗ ನನ್ನ ಮಗಳು ಇಬ್ಬರನ್ನೂ ಅಲ್ಲೇ ಮುಡಿಕೊಟ್ಟಿರೋದು. ನಾವು ಕನಿಷ್ಠ 2 ವರ್ಷಕ್ಕೆ 3 ವರ್ಷಕ್ಕಾದ್ರು ಒಂದ್ಸಲ ದೇವಸ್ಥಾನಕ್ಕೆ ಒಯ್ದು ಬರ್ತೀವಿ. ಈಗಲೂ ಹೋಗ್ತೀವಿ, ಮುಂದಕ್ಕೂ ಹೋಗ್ತೀನಿ, ಸಾಯೋವರೆಗೂ ಹೋಗ್ತೀನಿ ದೇವಸ್ಥಾನಕ್ಕೆ. ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಆದರೆ ನೀವು ಯಾರು ಧರ್ಮಸ್ಥಳದ ಪರ ಮಾತಾಡ್ತಾ ಇದ್ರಲ್ಲ, ಯಾರೋ ವ್ಯಕ್ತಿಗಳ ಪರ ಮಾತಾಡ್ತಾ ಇದ್ರಲ್ಲ, ಅವರು ಸುಮ್ಮನೆ ದೇವ್ರನ್ನ ಮಧ್ಯಕ್ಕೆ ತಗೊಬರ್ತಾ ಇದ್ರಿ. ನಾವೆಲ್ಲೂ ಕೂಡ ದೇವ್ರನ್ನ ಮಧ್ಯಕ್ಕೆ ತಗೊಬಂದಿಲ್ಲ. ದೇವ್ರಿಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ. ದೇವ್ರ ಬಗ್ಗೆ ಇಟ್ಟಿರ್ತಕ್ಕಂಥ ನಂಬಿಕೆನೇ ಬೇರೆ, ಇಲ್ಲ ಆಗಿರ್ತಕ್ಕಂಥ ಒಂದು ಯಾವುದೋ ಒಂದು ಕ್ರೈಮ್ ಬಗ್ಗೆ. ಇವತ್ತು ನೋಡಿ, ಅವತ್ತು ಸರಿಯಾದ ಇನ್ವೆಸ್ಟಿಗೇಷನ್ ಹಾಕಿ ಸರಿಯಾದ ಚಾರ್ಜ್ ಶೀಟ್ ಹಾಕಿದರೆ ಆ ಆರೋಪಿ ಸಿಕ್ಕಿದಿದ್ರೆ ಈ ಸಮಸ್ಯೆನೇ ಬರ್ತಾ ಇರಲಿಲ್ಲ. ಆದರೆ ಇದೊಂದೇ ಅಲ್ಲ, ಹಿಂದೆ ಅದಕ್ಕೆ ಸೌಜನ್ಯ ಪ್ರಕರಣಕ್ಕಿಂತ ಹಿಂದೆ ಆದಂಥ ಅನೇಕ ಪ್ರಕರಣಗಳಿಗೆ ಆರೋಪಿಗಳು ಸಿಗ್ತಾ ಇಲ್ಲ, ಸಾಕ್ಷಿಗಳು ಸತ್ತೋಗ್ತಾರೆ. ಇದರಲ್ಲಿ ಆಗ್ತಾ ಇರ್ತಕ್ಕಂಥ ಅವಘಡಗಳು, ಇದ್ರ ಬಗ್ಗೆ ನಮ್ಮ ವಿರೋಧ ಇದೆ. ಇವತ್ತು ನಿರ್ಭಯ ಡೆಲ್ಲಿನಲ್ಲಿ ಒಂದು ಹೆಣ್ಮಗುನ ಟೆಂಪೋ ಟ್ರಾವೆಲರ್ ಹಾಕೊಂಡು ರೇಪ್ ಮಾಡಿದಾಗ ಇಡೀ ದೇಶ ಖಂಡನೆ ಮಾಡ್ತು, ಇಡೀ ದೇಶದಲ್ಲಿ ಹೋರಾಟ ಆಯಿತು. 2012, ಇಲ್ಲೂ 2012ರಲ್ಲೇ ಸೌಜನ್ಯ ಪ್ರಕರಣ ಆಗಿರ್ತಕ್ಕಂಥದ್ದು, ಡೆಲ್ಲಿನಾಗಿರ್ತಕ್ಕಂಥ ಅಂಥ ದೊಡ್ಡ ಪ್ರಕರಣವನ್ನು ನೀವು ಅದಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡ್ತೀರಿ, ಹೋರಾಟ ಮಾಡ್ತೀರಿ, ಆ ಆರೋಪಿಗಳು ಸಿಗ್ತಾರೆ, ಪನಿಷ್ಮೆಂಟ್ ಆಗುತ್ತೆ. ಅಂದರೆ 2012 ಅದೇ ವರ್ಷದಲ್ಲಿ ಆಗ್ತಕ್ಕಂಥ ಸೌಜನ್ಯಕ್ಕೆ ನ್ಯಾಯ ಸಿಗಲ್ಲ ಅಂದರೆ ಯಾವ ಅರ್ಥ? ಆರೋಪಿಗಳು ಸಿಗಲ್ಲ ಅಂದರೆ ಯಾವ ಅರ್ಥ? ಅದರಲ್ಲೇ ಆ ಒತ್ತಡ ಷಡ್ಯಂತ್ರ ಯಾರ್ದು ಅಂತ ಗೊತ್ತಾಗಬೇಕು. ಅವ್ರು ಎಷ್ಟೇ ದೊಡ್ಡವರಾಗಿದ್ರು ಪನಿಷ್ಮೆಂಟ್ ಅನುಭವಿಸ್ಬೇಕು.
ಖಾಸಗಿ ವಾಹಿನಿಯ ಒಂದು ಸಂದರ್ಶನದಲ್ಲಿ ಮಾಧ್ಯಮದಲ್ಲಿ ನೀವು ಕೂಡ ಗಮನಿಸಿದ್ರಿ, ಆರ್ ಅಶೋಕ್ ಅವರು ಈ ಹಿಂದೆ ಅಂದರೆ ಸೌಜನ್ಯ ಕೊಲೆಯಾದಂತಹ ಸಂದರ್ಭದ ಇದ್ದಂತಹ ಸಂದರ್ಭದಲ್ಲಿ, ಮಂತ್ರಿಗಳ ಸಂದರ್ಭದಲ್ಲಿ ಸ್ವತಃ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವರೇ ನಾನು ಕಾಲ್ ಮಾಡಿದ್ದೆ, ಅವ್ರ ಹತ್ರ ಮಾಹಿತಿಯನ್ನು ಪಡ್ಕೊಂಡೆ, ಕೆಲವೊಂದು ವಿಚಾರಗಳನ್ನು ಹೇಳಿದೆ ಅಂತೇಳಿ ಹೇಳುವಾಗ ಆರ್ ಅಶೋಕ್ ಅವರು ಇಲ್ಲ, ನನಗೆ ಕಾಲೇ ಮಾಡಿಲ್ಲ, ಫೋನ್ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಏನು ಹೇಳ್ತೀರಾ ಈ ಸ್ಟೇಟ್ಮೆಂಟಿಗೆ, ಏನು ಹೇಳ್ತೀರಿ?
ಖಂಡಿತ ಅದು ನಿಜ. ಅವ್ರು ಆರ್ ಅಶೋಕ್ ಅವ್ರಿಗೆ ಫೋನ್ ಮಾಡಿಲ್ಲ ಅನ್ನೋದು ನನ್ನ ಪ್ರಕಾರ ನಿಜಾನೇ ಅನ್ನಿಸ್ತದೆ. ಯಾಕೆಂದರೆ ಅವ್ರು ಹೇಳಿರಲ್ಲ. ಯಾಕೆ ಅಂದರೆ ಹೇಳಿದರೆ ಅವ್ರದ್ದು ಇನ್ವೆಸ್ಟಿಗೇಷನ್ ಆಗಬೇಕು ಅಂದರೆ ಸರಿಯಾದ ರೀತಿ ತನಿಖೆ ಆಗ್ತಾಯಿತ್ತು. ಯಾಕೆಂದರೆ ಸೌಜನ್ಯ ಅವರ ಕುಟುಂಬ ಅವರು ಆಪಾದನೆ ಮಾಡ್ತಾ ಇರ್ತಕ್ಕಂಥದ್ದೇ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಮೇಲೆ. ನೇರವಾಗಿ ಹೇಳಿದ್ರಲ್ಲ, BJPಯ ವಿಜೇಂದ್ರ ಅವರ ಜೊತೆ ನೇರವಾಗಿ ಮಾತಾಡ್ಬೇಕಾದ್ರೆ ಅವ್ರ ಮನೆಗೆ ಹೋದಾಗ ನೇರವಾಗಿ ಹೇಳಿದ್ದಾರೆ, ನಾವು ನಮ್ಮ ತಾತ ನಮ್ಮ ತಂದೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಮನೆಯಿಂದ ತಪ್ಪಾಗಿದೆ, ನೀವು ಇರಿ ಅಂತ ಹೇಳಿದ್ರು ಅನ್ನೋ ಮಾತನ್ನು ನೇರವಾಗಿ ನೇರವಾಗಿ ಅವ್ರ ಕುಟುಂಬದ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಅಂತ ಅವ್ರ ಕುಟುಂಬದ ಮೇಲೆ ಆಪಾದನೆ ಇದ್ದಾಗ ಹೋಮ್ ಮಿನಿಸ್ಟ್ರಿಗೆ ಹೇಳೋ ಪ್ರಶ್ನೆ ಎಲ್ಲಿ ಬಂತು? ಪ್ರಶ್ನೆನೇ ಬಂದಿಲ್ಲ. ಅದಾಗಿರ್ತಕ್ಕ ಅದು ಷಡ್ಯಂತ್ರ ಬಿಡಿ. ಈಗ ಅವರ ತಾಯಿಯವ್ರನ್ನ ನೀವು ಹಾಸ್ಪಿಟ್ಲಿಗೆ ಸೇರಿಸಿದ್ದಿರ್ಬೋದು, ನೀವು ಅದಾದಮೇಲೆ ಯಾವ ರೀತಿ ಯಾವ ಹಂತದಲ್ಲಿ ಯಾವ ರೀತಿ ಹಳ್ಳ ಇಡಿಸ್ಬೇಕು ಕೇಸನ್ನು, ಆ ರೀತಿ ಎಲ್ಲಾದರೂ ಅದರಲ್ಲಿ ಆಗೋಗಿದೆ. ಅದ್ರದ್ದು ಷಡ್ಯಂತ್ರ ಗೊತ್ತಾಗಬೇಕಷ್ಟೇ ಇವಾಗ.
ಓಕೆ, ಇನ್ನು ಕೊನೆಯದಾಗಿ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟಾಗೆ ಹಾಗೂ ಹಲವಾರು ವಿಚಾರಗಳ ಬಗ್ಗೆ ಯೂಟ್ಯೂಬರ್ಗಳು ಧ್ವನಿ ಎತ್ತಾ ಇದ್ದಾರೆ. ಅಂದರೆ ನ್ಯಾಯ ಸಿಗಬೇಕು, ನ್ಯಾಯ ಒದಗಿಸುವ ಅನ್ನೋ ನಿಟ್ಟಿನಲ್ಲಿ ಅವರ ವರ್ಷನಲ್ಲಿ ಅವರು ವಿಡಿಯೋಗಳನ್ನು ಮಾಡ್ತಿದ್ದಾರೆ, ಅವರ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ಗಳು ಮಾತಾಡುವಂತಹ ವಿಚಾರದಲ್ಲಿ ಅಥವಾ ಕೆಲವೊಂದು ಕೇಸ್ನ ಬಗ್ಗೆ ಧ್ವನಿ ಎತ್ತುವಂಥ ಸಂದರ್ಭದಲ್ಲಿ ಅದರ ಇನ್ವೆಸ್ಟಿಗೇಷನ್ನು ಅಥವಾ ಅದರ ಮೌಲ್ಯಗಳು ಅಥವಾ ಆಳ ಅಗಲ ಅಲ್ಲಿದೆಯ ಸತ್ಯಾಸತ್ಯತೆಗಳನ್ನು ತಿಳಿಯದ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳು ವರದಿಯನ್ನು ಮಾಡಿ ಈಗ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿರೋದು ಎಲ್ರಿಗೂ ಕೂಡ ಗೊತ್ತು. ಅಂತ ಅವರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಆಸ್ ಎ ಅಡ್ವೊಕೇಟ್ ಆಗಿ?
ಈಗ ಕೆಲವೊಂದು ಯೂಟ್ಯೂಬರ್ಸ್ ಚಾನಲ್ಗಳ ಮೇಲೆ ಆಪಾದನೆ ಬಂದಿರೋದು ನಿಜ. ಆದರೆ ಕೆಲವು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮತ್ತು ಕೆಲವು ರಾಜಕೀಯ ಪಕ್ಷಗಳು ಒಂದು ಡಿಮ್ಯಾಂಡನ್ನು ಮಾಡೋದು, NIA ತನಿಖೆ ಆಗಬೇಕು, ಫಾರಿನ್ ಫಂಡ್ ಬಂದಿದೆ, ಇದರಲ್ಲಿ ಕೇರಳ ಲಿಂಕ್ ಇದೆ, ತಮಿಳ್ನಾಡು ಲಿಂಕ್ ಇದೆ, ಸೆಂಥಿಲ್ ಕುಮಾರ್ ಲಿಂಕ್ ಇದೆ, ಅರ್ಬನ್ ನಕ್ಸಲೈಟ್ಸ್ ಎಲ್ಲ ಹೇಳಿದ್ರಿ. ಯಾರಾದರೂ ಹೋರಾಟಗಾರರು ಇದ್ರ ಬಗ್ಗೆ ವಿರೋಧ ಮಾಡಿದಾರಾ? ಸೌಜನ್ಯ ಪರ ಹೋರಾಟಗಾರರು ಯಾರಾದರೂ NIಗೆ ವಿರೋಧ ಮಾಡಿದಾರಾ? ಅಥವಾ ಯಾರಾದರೂ ನೀವು ಕೇರಳ ಲಿಂಕ್ಸ್ ಅಂತ ಹೇಳಿದ್ರಲ್ಲ, ಕೇರಳ ಲಿಂಕ್ಸ್ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದಾರಾ? ಎಲ್ಲ ತನಿಖೆ ಮಾಡಿ. ಯಾವುದೇ ದುಡ್ಡು ಬಂದಿದ್ರು ಆ ರೀತಿ ದುಡ್ಡು ತಗೊಂಡು ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡಿದರೆ ಖಂಡಿತ ಪನಿಷ್ಮೆಂಟ್ ಆಗಲಿ, ಒದ್ದು ಒಳಗಾಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನೀವು ಇದನ್ನು ಒಂದು ಶೀಲ್ಡಾಗಿ ಪ್ರೊಟೆಕ್ಷನ್ ತಗೋತಾ ಇದ್ದೀರಿ ಅಷ್ಟೇ, ಜನನ ಡೈವರ್ಟ್ ಮಾಡ್ತಾಯಿದ್ರಿ. NIA ಅಂದ್ರಿ, ಯಾವ NIAನೂ ಅಲ್ಲ, ಯಾವ NIAನೂ ಬಂದಿಲ್ಲ. ಅದು ಈಗ ಅಮಿತ್ ಶಾ ಅವರು NIA ಇಲ್ಲ ಅಂತ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ? ಅವ್ರಿಗೆ ಗೊತ್ತು, ಚೆಕ್ ಮಾಡ್ಕೊಂಡಿದ್ದಾರೆ. ಆಮೇಲೆ EDದು ಬೇರೆ ಬಂದ್ಬಿಡ್ತು, ಅವರು ಎಲ್ಲ ಚೆಕ್ ಮಾಡ್ಕೊಂಡಿದ್ದಾರೆ, ಚೆಕ್ ಮಾಡ್ದೇನಿಲ್ಲ, ಎಲ್ಲ ಮಾಡಿಬಿಟ್ಟಿದ್ದಾರೆ, ಯಾವುದೂ ಇಲ್ಲ. ಯಾರೋ ಹುಡುಗನ ಮೇಲೆ ಏನೊಂದು ಹೇಳಿದ್ರು, ಆಪಾದನೆ ಮಾಡಿದ್ರು, ಅವನು ಕಂಪ್ಲೇಂಟು ಕೊಟ್ಟ ನೇರವಾಗಿ. ಅದಕ್ಕೂ ಮೊದಲೇ ಒಂದು ಚಾನಲ್ ಹೊಡೆದಾಕ್ಬಿಟ್ರು, ಓ ಏನೋ ಆಗೋಗ್ಬಿಡೋದಿಲ್ಲ 50 ಲಕ್ಷ ಅಂತ. ಅದಾದ್ಮೇಲೆ ತಿರುಗಿ ಅದು ಆ ಚಾನಲ್ ಬಂದೇ ಇಲ್ಲ, ಅದು ವಿಷಯ, ಆ ಸಬ್ಜೆಕ್ಟೇ ಬಂದಿಲ್ಲ. ಅಂದರೆ ವಿಷಯ ಏನಪ್ಪ ಅಂದರೆ ವಿಷಯಾಂತರ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರಿ, ಅದಾಗಿಲ್ಲ, ಆಗೋದೂ ಇಲ್ಲ. ಸೌಜನ್ಯವನ್ನು 100 ಲೋಡು ಮಣ್ಣಾಕಿ ಮುಚ್ಚಿದ್ರು ಅವಳು ಮೊದಲೇ ಬತ್ತೆ ಎತ್ತು ಮತ್ತೆ ಮತ್ತೆ ಎದ್ದು ಬರ್ತಾ ಇರ್ತಾಳೆ. ಈ ಪ್ರಕರಣದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಅವಳನ್ನ ನೀವು ಕಿಡ್ನ್ಯಾಪ್ ಮಾಡಿ, ಅವಳನ್ನ ರೇಪ್ ಮಾಡಿ, ಬ್ರೂಟಲ್ ರೇಪ್ ಮಾಡಿ, ಬ್ರೂಟಲ್ ಮರ್ಡರ್ ಮಾಡಿದ್ರಲ್ಲ, ಅದರ ಶಾಪ ಅದರ ರೋಷ, ಅದರಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಈ ಜಗತ್ತಿಗೆ ಗೊತ್ತಾಗಲೇಬೇಕು, ಗೊತ್ತಾಗೇ ಆಗುತ್ತೆ.
ಧನ್ಯವಾದಗಳು ಸರ್, thank you. ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.